ಇತ್ತೀಚೆಗೆ ರಾಹುಲ್ ಗಾಂಧಿ ಸುಳ್ಳುಗಳನ್ನೇ ಹೇಳ್ತಾ ಇದ್ದಾರ? ಕೃಷಿ ಕಾಯ್ದೆಯನ್ನ ವಿರೋಧ ಮಾಡಬಾರದು ಎಂದು ಅರುಣ್ ಜೇಟ್ಲಿ ಬೆದರಿಕೆ ಹಾಕಿದ್ದು ನಿಜವೇ? ಈ ಹಿಂದೆಯೂ ರಾಹುಲ್ ಗಾಂಧಿ ಹೇಳಿರುವ ಹಸಿ ಹಸಿ ಸುಳ್ಳುಗಳೇನು? ಸ್ನೇಹಿತರೆ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ, ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿ ಒಬ್ಬರಾಗಿರುವ ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನ ನೀಡಿದ್ರು. ಅದೇನೆಂದರೆ, ಕೃಷಿ ಕಾಯ್ದೆಯನ್ನ ವಿರೋಧಿಸಿ ಹೋರಾಡುವಾಗ ನನ್ನನ್ನ ಬೆದರಿಸಲು ಬಿಜೆಪಿಯವರು ಜೇಟ್ಲಿ ಅವರನ್ನ ನನ್ನ ಬಳಿ ಕಳುಹಿಸಿದ್ರು. ಅರುಣ್ ಜೇಟ್ಲಿ ಅವರು ನೀವು ಕೃಷಿ ಕಾಯ್ದೆಯನ್ನ ವಿರೋಧಿಸಿದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ತೇವೆ ಅಂತ ಬೆದರಿಕೆ ಹಾಕಿದ್ರು. ನಾನು ನಿಮ್ಮ ಬೆದರಿಕೆಗೆ ಬಗ್ಗಲ್ಲ ಅಂತ ನಾನು ಹೇಳಿದ್ದೆ. ಈ ಮೂಲಕ ರಾಹುಲ್ ಗಾಂಧಿ ಅವರು ದಿವಂಗತ ಅರುಣ್ ಜೇಟ್ಲಿ ಮೇಲೆ ಗಂಭೀರ ಆರೋಪ ಮಾಡಿದರು. ಯಾರಿಗಾದ್ರೂ ಇದು ಹೌದು ಅಂತಾನೆ ಅನ್ನಿಸಬಹುದು. ಯಾಕಂದ್ರೆ ಕೃಷಿ ಕಾಯ್ದೆ ಜಾರಿಯಾಗುವ ಸಮಯದಲ್ಲಿ ದೇಶದಲ್ಲಿ ಹೇಗೆಲ್ಲ ಪ್ರತಿಭಟನೆಗಳು ನಡೆದಿದ್ದವು ಅಂತ ನಾವೆಲ್ಲ ನೋಡಿದ್ದೇವೆ. ಆದರೆ ವಾಸ್ತವದಲ್ಲಿ ನೋಡೋದಾದರೆ ಅರುಣ್ ಜೇಟ್ಲಿ ಅವರು ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಇಪ್ಪತ್ನಾಲ್ಕರಂದು ನಿಧನರಾಗಿದ್ದರು. ಕೃಷಿ ಕಾಯ್ದೆಯ ಪ್ರಕ್ರಿಯೆ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತರ ಜೂನ್ ಮೂರರ ನಂತರ. ಅಂದರೆ ರಾಹುಲ್ ಗಾಂಧಿ ಅವರು ಹಸಿ ಹಸಿ ಸುಳ್ಳು ಹೇಳಿದ್ದಾರೆ ಎನ್ನುವುದು ಸಾಬೀತಾಯಿತು. ತೀರಿ ಹೋದವರ ಮೇಲೆ ಆರೋಪ ಮಾಡುವುದು ಸುಲಭ ನೋಡಿ, ಆರೋಪ ಸುಳ್ಳು ಅಂತ ಸಾಬೀತುಪಡಿಸೋದಕ್ಕೆ ಆರೋಪಿತರು ಬರಲ್ಲ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಿರುತ್ತೆ. ರಾಹುಲ್ ಗಾಂಧಿ ಈ ರೀತಿಯ ಸುಳ್ಳು ಆರೋಪ ಮಾಡ್ತಾ ಇರೋದು ಇದೇ ಮೊದಲ ಬಾರಿ ಏನಾಗಿರ್ಲಿಲ್ಲ. ಈ ಹಿಂದೆಯೂ ಇದೇ ರೀತಿಯ ಸುಳ್ಳು ಆರೋಪಗಳನ್ನ ಮಾಡಿದ್ರು. ಕೇಂದ್ರದ ಮಾಜಿ ರಕ್ಷಣಾ ಸಚಿವ, ಗೋವಾದ ಮಾಜಿ ಮುಖ್ಯಮಂತ್ರಿ ಮನೋಹರ್ ಪರಿಕ್ಕರ್ ಅವರು ತಮ್ಮ ಅಂತಿಮ ದಿನದಲ್ಲಿ ಆಸ್ಪತ್ರೆಯಲ್ಲಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ರಾಹುಲ್ ಗಾಂಧಿ ಆಸ್ಪತ್ರೆಯಿಂದ ಹೊರಬಂದು ಪರಿಕ್ಕರ್ ಅವರು ರಫೇಲ್ ಡೀಲ್ನಲ್ಲಿ ಬದಲಾವಣೆ ಆಗಿದ್ದ ವಿಷಯ ನನಗೆ ಗೊತ್ತೇ ಇರಲಿಲ್ಲ ಅಂತ ನನ್ನ ಬಳಿ ಹೇಳಿದ್ರು ಅಂತ ರಾಹುಲ್ ಗಾಂಧಿ ಆರೋಪವನ್ನ ಮಾಡಿದ್ರು. ರಾಹುಲ್ ಗಾಂಧಿ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಆಸ್ಪತ್ರೆಯಲ್ಲಿ ಯಾವುದೇ ರಾಜಕೀಯ ಮಾತುಕತೆಗಳು ನಡೆದಿಲ್ಲ ಅಂತ ಸ್ವತಃ ಮನೋಹರ್ ಪರಿಕ್ಕರ್ ಅವರೇ ಒಂದು ಪತ್ರ ಬರೆದು ಸ್ಪಷ್ಟನೆಯನ್ನ ನೀಡಿದ್ರು. ಆಸ್ಪತ್ರೆಯಲ್ಲಿ ಅಂತಿಮ ದಿನಗಳನ್ನು ಎದುರಿಸ್ತಾ ಇದ್ದಂತಹ ಸಜ್ಜನ ರಾಜಕಾರಣಿ ಎಂದು ಕರೀಲಾಗುತ್ತಾ ಇದ್ದಂತಹ ಮನೋಹರ್ ಪರಿಕ್ಕರ್ ಅವರನ್ನು ಕೂಡ ರಾಹುಲ್ ಗಾಂಧಿ ಬಿಟ್ಟಿರಲಿಲ್ಲ. ಚುನಾವಣಾ ಆಯೋಗದ ಮೇಲೆ ಸುಳ್ಳು ಆರೋಪ. ರಾಹುಲ್ ಗಾಂಧಿ ಅವರ ಕಣ್ಣು ಈಗ ಚುನಾವಣಾ ಆಯೋಗದ ಮೇಲೆ ಬಿದ್ದಿದೆ. ಮೊದಲು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಆರೋಪಿಸ್ತಾ ಇದ್ದಂತಹ ರಾಹುಲ್ ಗಾಂಧಿ ಇದೀಗ ಲೋಕಸಭಾ ಚುನಾವಣೆಯಲ್ಲೂ ಅಕ್ರಮ ಆಗಿದೆ ಅಂತ ಹೇಳಿ ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇವಿಎಂ ತಿರುಚಲಾಗಿದೆ, ಚುನಾವಣಾ ಆಯೋಗ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿದೆ ಅಂತ ರಾಹುಲ್ ಗಾಂಧಿ ಇತ್ತೀಚೆಗೆ ಆರೋಪವನ್ನ ಮಾಡಿದ್ದರು. ಅದಕ್ಕೆ ಉತ್ತರ ಕೊಟ್ಟಿರುವ ಚುನಾವಣಾ ಆಯೋಗ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಪರಿಶೀಲನೆಯಿಂದ ಇವಿಎಂ ತಿರುಚುವಿಕೆ ನಡೆದಿಲ್ಲ ಅಂತ ತಿಳಿದು ಬಂದಿದೆ. ಹತ್ತು ಅಭ್ಯರ್ಥಿಗಳ ಅರ್ಜಿಗಳ ಆಧಾರದ ಮೇಲೆ ಹತ್ತು ವಿಧಾನಸಭಾ ಕ್ಷೇತ್ರಗಳ ಇವಿಎಂ ಪರಿಶೀಲನೆ ಮಾಡಲಾಗಿದೆ. ಇವಿಎಂ ಫಲಿತಾಂಶ ಮತ್ತು ವಿವಿಪ್ಯಾಟ್ ಸ್ಲಿಪ್ಗಳ ಮತ ಎಣಿಕೆಯಲ್ಲಿ ಯಾವುದೇ ಮಿಸ್ ಮ್ಯಾಚ್ ಆಗಿಲ್ಲ ಅಂತ ಆಯೋಗ ದೃಢಪಡಿಸಿದೆ. ಇಲ್ಲಿಗೆ ಈ ಆರೋಪ ಕೂಡ ಸುಳ್ಳು ಅಂತ ಸಾಬೀತಾಯಿತು. ಇನ್ನು ನಾಳೆ ಬೆಂಗಳೂರಿನಲ್ಲಿ ಚುನಾವಣಾ ಅಕ್ರಮದ ವಿರುದ್ಧ ಪ್ರತಿಭಟನೆಯಲ್ಲಿ ರಾಹುಲ್ ಗಾಂಧಿ ಭಾಗವಹಿಸ್ತಾ ಇದ್ದಾರಂತೆ. ಬ್ಯಾಲೆಟ್ ಪೇಪರ್ಗಳು ಇದ್ದಾಗ ರಾಜ್ಯದಲ್ಲಿ ಚುನಾವಣೆಗಳು ಹೇಗೆ ನಡೀತಾ ಇದ್ವು ಮತ್ತು ಕಾಂಗ್ರೆಸ್ ಹೇಗೆ ಗೆಲ್ತಾ ಇತ್ತು ಅನ್ನೋದನ್ನ ಕರ್ನಾಟಕದ ಈಗಿನ ಗೃಹ ಸಚಿವರಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಅವರೇನು ಹೇಳಿದ್ದಾರೆ ಅಂತ ನೀವೇ ನೋಡ್ಕೊಂಡು ಬನ್ನಿ.
ಇದೇ ರೀತಿ ಚುನಾವಣೆಯ ಸಂದರ್ಭದಲ್ಲಿ ಅದೆಲ್ಲ ಒತ್ತದು, ಅವಾಗೆಲ್ಲ ಒತ್ತದು.
ಅವಾಗೇನು ಇರೋಣ, ಇ ವಿ ಎಂ ಇರ್ಲಿಲ್ಲ ಕಣ ಅವಾಗ, ಎಲ್ಲ ಒತ್ತೋದು. ಒಬ್ರು ಇಬ್ರು ಕೂತ್ಕೊಂಡು ಒತ್ಬಿಡ್ರು ಅತ್ಲಾಗೆ ಅನ್ನೋದು. ನಾನು ಅನೇಕ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇನೆ, ಹಟ್ಟಿ ಒಳಗೆ ಒಬ್ರೋ ಇಬ್ರೋ, ನಮ್ಮ ಮಧುಚಂದ್ರ ಈಗಲೂ ಅವನೇ ಅಲ್ಲಿ ಒಡ್ಡಡ್ಡೆ, ಒಬ್ರೋ ಇಬ್ರೋ ಕೂತ್ಕೊಂಡು ಒತ್ತಿ ಆ, ಹೋಗಪ್ಪ ಅತ್ಲಾಗೆ ಅಂತ ಕಳಿಸೋದು.
ನೋಡಿದ್ರಲ್ಲ, ಈ ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದ ಕಾಲದಲ್ಲಿ ಕಾಂಗ್ರೆಸ್ ಹೇಗೆ ಗೆಲ್ತಾ ಇತ್ತು ಅನ್ನೋದನ್ನ. ಈಗಿನ ಇಂಟರ್ನೆಟ್ ಯುಗದಲ್ಲಿ ಇಷ್ಟೆಲ್ಲ ರಾಜಾರೋಷವಾಗಿ ಹಸಿ ಹಸಿ ಸುಳ್ಳು ಹೇಳುವ ಕಾಂಗ್ರೆಸ್ ನಾಯಕರು ಈ ಹಿಂದೆ ಅದೆಷ್ಟು ಸುಳ್ಳುಗಳನ್ನ ಹೇಳಿ ಜನರನ್ನ ನಂಬಿಸಿರಬಹುದು ಅನ್ನೋದನ್ನ ನಾವೇ ಒಮ್ಮೆ ಆಲೋಚನೆ ಮಾಡಿಕೊಳ್ಳೋಣ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.